ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ನಮ್ಮ ತಾಲೂಕು ಸಂಚಾಲಕರಾದ ಮೋಹನ್ ಜಕ್ನಳ್ಳಿ ಅವರು ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತನಾಡಬೇಕು ಅಂತ ಹೇಳಿ ಕೋರ್ಕೊತಾ ಇದ್ದೀನಿ.
ಆತ್ಮೀಯರೇ, ಈ ದಿನ ತಿಪಟೂರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಮಿತಿ ವತಿಯಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ನಮ್ಮ ದೇಶಕ್ಕೆ ಕತ್ತಲು ಆಗಿದ್ದಂಥ ದಿನ ಇವತ್ತು, ನಮ್ಮೆಲ್ಲರ ಜೊತೆಲಿ ಕರಾಳ ದಿನ ಇವತ್ತು. ನಿಜ ನಮ್ಮ ಭಾರತೀಯ ಜನ ಮತ್ತು ಇಡೀ ದಲಿತ ಸಮುದಾಯ ಅನಾಥ ಆಗಿದ್ದಂಥ ದಿನ ಇದು. ಬಹಳ ನೋವಿನಿಂದ ಇಂತಹ ದಿನಗಳಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸ್ಕೊತಾ ಇದ್ದೀವಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1891ರಲ್ಲಿ ಜನನ ಆಗ್ತಾರೆ. ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆ ಅಂಬೇವಾಡ ಗ್ರಾಮದಲ್ಲಿ ಜನನ ಆಗ್ತಾರೆ. ತದನಂತರ ಅವರ ಜೀವನದುದ್ದಕ್ಕೂ, ಅವರ ಜೀವನ ಕೊನೆಯವರೆಗೂ ಕೂಡ ಹೋರಾಟದಲ್ಲೇ ಕಳ್ಕೊಂಡ್ಬಿಡ್ತಾರೆ. ಇಡೀ ಅವರ ಸುಖ ದುಃಖ, ಸಂಸಾರದ ಸುಖದ ಕ್ಷಣಗಳನ್ನು ಕೂಡ ಇಡೀ ಭಾರತೀಯ ದಲಿತ ಸಮುದಾಯ, ಇಡೀ ಭಾರತೀಯ ಬಡವರ ಪರವಾಗಿ ಅವ್ರ ಜೀವನ ಒತ್ತೆ ಇಟ್ಕೊಂಡು ಅವ್ರು ಹೋರಾಟ ಮಾಡಿ ಇವತ್ತು ಅವರು ನಮ್ಮನ್ನು ಕಳ್ಕೊಂಡಿದ್ದೀವಿ. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡೆಸ್ಕೊಟ್ಟಂಥ ದಾರಿಗಳಾಗಿರ್ಬೋದು, ಅವ್ರು ನಡೆಸ್ಕೊಟ್ಟಂಥ ಹೋರಾಟಗಳಾಗಿರ್ಬೋದು, ಈ ಥರದ ಹೋರಾಟಗಳ ವಿಚಾರಗಳನ್ನ ನಾವು ಮುಂದುವರಿಸ್ಕೊಂಡು ಎಲ್ಲ ಯುವಕರು ಒಗ್ಗೂಡಿಸ್ಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಜಾತಿಗಾಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಸಮುದಾಯಕ್ಕಾಗಲಿ ಸೀಮಿತವಾದರಲ್ಲ. ಹಾಗಾಗಿ ನಾವು ಜಾತ್ಯತೀತವಾಗಿ ನಮ್ಮ ನಾಯಕರನ್ನ ನಾವು ಗೌರವಿಸ್ಕೊಂಡು ಅವರ ಆಶಯಗಳನ್ನ, ಅವ್ರು ತೋರಿಸ್ಕೊಟ್ಟ ದಾರಿನ ನಾವು ನಡ್ಕೊಂಡು ಹೋಗೋಣ ಅಂತೇಳಿ ಈ ಮೂಲಕ ನನ್ನ ಎಲ್ಲ ಸ್ನೇಹಿತರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ.